ನಾವು ಇದ್ದದ್ದಾದ್ರೂ ಹೇಗೆ?
ಹಾ.
ಹೌದಪ್ಪ, ಪ್ರಪಂಚ ಮುಖದಲ್ಲಿ ಪಾಂಡವರು ಅಣ್ಣ ತಮ್ಮಂದಿರು ಯಾವ ರೀತಿ ಬದುಕಬೇಕು ಎನ್ನುವುದನ್ನ ತೋರಿಸಿಕೊಟ್ಟವರು ಯಾರು ಕೇಳಿದದು ಪಾಂಡವರು ಮಾತ್ರ.
ಹ್ಮ್ ಹಾ.
ಅಣ್ಣ ತಮ್ಮಂದಿರು ಹೇಗೆ ಬದುಕಬಾರದು ಎನ್ನುವುದನ್ನ ತೋರಿಸಿಕೊಟ್ಟವರು ಯಾರು ಕೇಳಿದ್ರೆ ಅದು ಕೌರವರು.
ಹ್ಮ್ ಹ್ಮ್ ಹಾ.
ಧರ್ಮಾಧರ್ಮದ ಸಂಘರ್ಷಣೆಯಲ್ಲಿ ಧರ್ಮವೇ ಗೆದ್ದಿದೆ. ಆದ್ರೆ ಈಗ ಮಾತ್ರ ಹಾಗಲ್ಲ, ಮತ್ತೆ ನಮ್ಮ ನಮ್ಮಲ್ಲಿ ಹೊಡೆದಾಟ ಪ್ರಾರಂಭವಾಯಿತು ಅಂತಾದ್ರೆ ಆಡಿಕೊಳ್ಳೋರು ಎಷ್ಟು ಮಂದಿ ಇಲ್ಲ.
ಹ್ಮ್ ಹಾ. ಹ್ಮ್
ಕೌರವರಿಗಲ್ಲ ಇದು ಯುದ್ಧದ ಆಕಾಂಕ್ಷೆ ಇದ್ದದ್ದು, ಇದ್ದದ್ದು ಈ ಆಕಾಂಕ್ಷೆ ಇದ್ದದ್ದು ಪಾಂಡವರಿಗೆ ಎನ್ನುವ ನಾಲ್ಕಾರು ಮಂದಿ ಆಡಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ.
ಹಾ.
ಆಲೋಚನೆ ಮಾಡು, ಯುದ್ಧಕ್ಕಿಂತ ಮುಂಚಿತವಾಗಿ ನಮ್ಮಲ್ಲಿ ಎಷ್ಟು ಮಂದಿ ಇದ್ದೇವೆ, ಹೊರಗಿನವರ ಕತೆ ಬಿಡು, ನಮ್ಮವರನ್ನೇ ನಾವು ಕಳೆದುಕೊಂಡಿದ್ದೇವೆ.
ಹ್ಮ್ ಹಾ. ಹ್ಮ್ ಹ್ಮ್
ಈಗ ಮಾತ್ರ ಮತ್ತೆ ಹಾಗಲ್ಲ, ನಾವು ನಾವೇ ಹೊಡೆದಾಟಕ್ಕೆ ಮಾಡು ಮುಂದಾದೆವು ಅಂತಾದ್ರೆ ಪ್ರಪಂಚ ನಾಡಾಡಿಗರು ಏನಾಡುವುದಕ್ಕೆ ಸಾಧ್ಯವೇ ಇಲ್ಲ.
ಹಾ. ಹ್ಮ್
ಆಡಿದ್ದು ತಪ್ಪು, ಮಾಡಿದ್ದು ತಪ್ಪು, ತಪ್ಪಾಯಿತು ಎನ್ನುವ ಹಾಗೆ ಹೋಗಿ ಕ್ಷಮೆಯನ್ನು ಕೇಳು.
ಈ ಮಾತು ಮೊದಲಲ್ಲ, ಈ ಹಿಂದೆಯೇ ನಾನು ಆಡಿದವಳಿದ್ದೇನೆ.
ಹಾ. ಓಹೋ.
ಸ್ವಚ್ಛಾಂಗಿ ನೀನು.
ಹ್ಮ್.
ಇಷ್ಟರ ಒಳಗಾಗಿ ನಿನ್ನ ಮನದೊಳಗೆ ಕಲ್ಮಶವಿಲ್ಲ, ಶುದ್ಧ ಮನಸ್ಸಿನವಳು ಎನ್ನ ತಂಗಿ ಎನ್ನುವ ಹೆಮ್ಮೆ ಇದ್ದಿತ್ತು.
ಹಾ. ಹ್ಮ್. ಹೌದು. ಸರಿ.
ಆದರೆ ಅದು ಸುಳ್ಳಾಗಿಸಿ ಬಿಟ್ಟೆಯಲ್ಲ.
ಅಂತ ಕೆಲಸ ನಾನಲ್ಲಿ ಮಾಡಿದ್ದೇನೆ.
ನೀ ಬಂದುದೇ ಹಾಗಾಯಿತು, ಮತ್ಸರದಿಂದ ಬಂದ ಹಾಗೆ.
ಹಾಗಾಯ್ತಾ? ಹೊಟ್ಟೆಗೆಚ್ಚು.
ಹಾ, ನೀನಾಡಿಕೊಳ್ಳಬಹುದು ತನ್ನ ಗಂಡನಿಗಾಗಿ ತಾನು ಬಂದೆ ಎಂದು.
ಓಹೋ. ಏನು? ಹೌದೇ ಹೌದು.
ನಾನು ಹಾಗಾಡುವುದಕ್ಕಾಗುವುದಿಲ್ಲ.
ಯಾಕೆ?
ನಾನು ಬಂದಿರುವುದು ಯಾಕೆ ಬಲ್ಲೆಯ?
ಹ್ಮ್.
ಪಾಂಡವರೈವರು ಒಂದಾಗಿ ಇರಬೇಕು ಎಂಬ ಕಾರಣವನ್ನ ಎನ್ನುವ ಉದ್ದೇಶವನ್ನ ಹೊತ್ತು ನಾನು ಬಂದವಳಿದ್ದೇನೆ.
ಹಾ. ಹ್ಮ್. ಹಾ. ಓಹೋ.
ತಪ್ಪನ್ನ ಸರಿಪಡಿಸುವ ನಿಟ್ಟಿನಲ್ಲಿ ಹಲವು ಪರಿಯಲ್ಲಿ ಪ್ರಯತ್ನಿಸಿದವಳು ಇದ್ದೇನೆ.
ಹ್ಮ್. ಹಾ. ಹಾ.
ಫಲ ಕಾಣದೇ ಇದ್ದಾಗ ಬಡಿಯಲೇಬೇಕಾಯಿತು.
ಹ್ಮ್. ಓಹೋ.
ಆದರೆ ಒಬ್ಬರಿಗೆ ಕಷ್ಟ ಒದಗಿದಾಗ ಸಹಾಯ ಮಾಡಬೇಕಾದ್ದು ಇಷ್ಟ ಇದ್ದವರ ಕರ್ತವ್ಯ, ಸಹಾಯ ಮಾಡುವುದಕ್ಕೆ.
ಹ್ಮ್. ಹಾ. ಹ್ಮ್. ಓಹೋ. ಹ್ಮ್.
ಅಂತೆಯೇ ಭೀಮ ಕರೆದಾಡಿದ ಕಾರಣವಾಗಿಯೇ ನಾ ಬಂದುದು, ಬಂದು ನೀತಿಯನ್ನ ಬೋಧಿಸಿದ್ದು.
ಹಾ. ಹ್ಮ್. ಹಾ. ಹ್ಮ್.
ಆದರೆ ಅವರಿಗೆ ಪಥ್ಯ ಆಗಲೇ ಇಲ್ಲ.
ಹಾ.
ಪಥ್ಯ ಆಗಲಿಲ್ಲ ಅಂತ ಆದಮೇಲೆ ಯುದ್ಧ ಬಿದ್ದ.
ಹ್ಮ್. ಹಾ. ಹ್ಮ್.
ಈಗ ನೀ ಬಂದೆಯಲ್ಲ.
ಆಮೇಲೆ ಎದ್ದ, ನನ್ನನ್ನು ಕಳುಹಿಸಿಕೊಟ್ಟ.
ಹ್ಮ್ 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 ಸರಿಯೇನೆ?
ಹ್ಮ್. ಹಾ.
ಈ ಸಮರ ದಿಚ್ಚೆ ಒಳ್ಳಿತಲ್ಲ, ಹುಚ್ಚೇನೆ ತಂಗಿ.
ಹಾ. ಹುಚ್ಚಾಟಿಗೆ ಆಯ್ತೇನೆ.
ಖಂಡಿತವಾಗಿ ಸಮರದ ಹುಚ್ಚನ್ನ ಬಿಟ್ಟು ಹೋಗು, ಮನೆ ಸೇರಿಕೋ.
ಓಹೋ. ಹ್ಮ್. ಈಗ ನಾನು ಹೊಟ್ಟೆಗಿಚ್ಚು ಅಂತ ಹೇಳುದ?
ಅಲ್ಲದೆ ಮತ್ತೇನು?
ಚಂದ ಮಾತನಾಡ.
ಅಚ್ಚ ಕುಸುಮ.